ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ. ಒಂದೇ ಥರ ತರಕಾರಿ ತಿಂದು ಬೇಜಾರಾಗಿತ್ತಂದ್ರೆ ಮನೆಯೊಳಗೆ ಆಲೂಗಡ್ಡೆ ಇದ್ರೆ ಸಾಕ್ರಿ, ಸೂಪರಾಗಿರೋಂಥ ಒಂದು ಆಲೂಗಡ್ಡೆ ಚಟ್ನಿನ ಮಾಡ್ಕೊಳ್ಬೋದು ರೀ. ಭಾಳ ಅಂದ್ರೆ ಭಾಳ ಟೇಸ್ಟಿಯಾಗಿರ್ತೈತಿ. ಹಂಗೆ ಎಕ್ದಮ್ ಕ್ವಿಕ್ ಅಂದ್ರೆ ಕ್ವಿಕ್ಕಾಗಿ ರೆಡಿ ಆಗ್ತೈತೆ ರೀ. ಬರೀ ಹಂಗಿದ್ರೆ ಈ ಆಲೂಗಡ್ಡೆ ಚಟ್ನಿನ ಯಾವ ರೀತಿ ಮಾಡೋದು ಅಂತ ಹೇಳಿ ನೋಡೋಣ. ಮೊದಲಿಗೆ ಇಲ್ಲೇ ಒಂದು ನಾನು ಐದರಿಂದ ಆರು ಹಸಿಮೆಣ್ಸಿಕಾಯಿನ ಹಾಕ್ಕೊಳತ್ತೀನಿ ಖಾರಕ್ಕೆ. ಹಂಗೆ ಇದಕ್ಕೆ ಒಂದು ಎರಡು ಮೂರು ಟೇಬಲ್ ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕಿಬಿಟ್ಟು ಮೆಣ್ಸಿಕಾಯಿನ ಫ್ರೈ ಮಾಡ್ಕೊಳ್ಬೇಕ್ರಿ. ನಿಮ್ಗೆ ಖಾರಕ್ಕೆ ಎಷ್ಟು ಬೇಕಂತ ಹೇಳಿ ನೋಡಿಕೊಂಡು ಮೆಣ್ಸಿಕಾಯಿನ ತೊಗೊಳ್ಬೋದು ರೀ. ಈಗ ನೋಡಿರಿ, ಮೆಣ್ಸಿಕಾಯಿ ಈ ರೀತಿಯಾಗಿ ಫ್ರೈ ಮಾಡ್ಕೊಂಡಾನೆ ಮಸ್ತಾಗಿ. ಈಗ ಇಲ್ಲಿ ನಾನು ಒಂದು ಹದಿನೈದರಿಂದ ಇಪ್ಪತ್ತು ಎಸಳು ಬೆಳ್ಳುಳ್ಳಿನ ಹಾಕ್ಕೊಳತ್ತೇನೆ ರೀ. ಒಂದು ಮೀಡಿಯಮ್ ಸೈಜ್ ಉಳ್ಳಾಗಡ್ಡಿನ ಸಣ್ಣದಾಗಿ ಕಟ್ ಮಾಡಿಬಿಟ್ಟು ಹಾಕ್ಕೊಳನ್ರಿ. ಅರ್ಧ ಟೀ ಸ್ಪೂನ್ ಆಗುವಷ್ಟು ಜೀರಿಗೆ ಹಾಕೇನ್ರಿ. ಉಳ್ಳಾಗಡ್ಡಿ ಎಲ್ಲ ಸಾಫ್ಟ್ ಆಗ್ಬೇಕ್ರಿ, ಅಲ್ಲಿವರೆಗೆ ಫ್ರೈ ಮಾಡ್ಕೊಳ್ಬೇಕ್ರಿ. ಬೆಳ್ಳುಳ್ಳಿ ಎಸಳು ನಾನಿಲ್ಲೇ ತೊಗೊಂಡಿದ್ದು ಸ್ವಲ್ಪ ಸಣ್ಣ ಅದಾವ್ರಿ. ನೀವೇನಾದ್ರು ದೊಡ್ಡ ಸೈಜ್ ಹಾಕೊಳ್ಳೋರು ಇದ್ರಂದ್ರೆ ನೋಡಿಬಿಟ್ಟು ಹಾಕೊಡ್ರಿ. ಈಗ ನೋಡ್ರಿ, ಉಳ್ಳಾಗಡ್ಡಿ ಎಲ್ಲ ಸಾಫ್ಟಾಗಿ ಫ್ರೈ ಆಗ್ಯಾವ. ಈಗ ಇದಕ್ಕೆ ನಾನು ಎರಡು ಬಟಾಟಿ ಅಂದ್ರೆ ಆಲೂಗಡ್ಡೆನ ಸಣ್ಣದಾಗಿ ಕಟ್ ಮಾಡಿಬಿಟ್ಟು ಹಾಕೊಂಡನ್ರಿ. ಹಂಗೆ ಇದನ್ನು ಈಗ ಫ್ರೈ ಮಾಡ್ಕೊಳ್ಬೇಕ್ರಿ. ಆದಷ್ಟು ಲೋ ಫ್ಲೇಮ್ ಒಳಗೆ ಇಟ್ಕೊಂಡು ಫ್ರೈ ಮಾಡ್ಕೊಡ್ರಿ. ನೀವೇನಾರ ಜಾಸ್ತಿ ಆಲೂಗಡ್ಡೆ ಚಟ್ನಿ ಮಾಡ್ಕೊಳ್ತೇನಂದ್ರೆ ಇದಕ್ಕೆ ನೀವು ಉಳ್ಳಾಗಡ್ಡೆ, ಹಸಿಮೆಣ್ಸಿಕಾಯಿ, ಬೆಳ್ಳುಳ್ಳಿ ನೋಡಿಕೊಂಡು ಸೇರಿಸ್ಕೊಳ್ಬೇಕಾಗ್ತೈತೆ ರೀ. ಈಗ ಇದಕ್ಕೆ ಸ್ವಲ್ಪ ಉಪ್ಪು ಸೇರ್ಸೇನ್ರಿ. ಹಂಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಕಟ್ ಮಾಡಿಬಿಟ್ಟು ಹಾಕೇನ್ರಿ. ಈಗ ಇದನ್ನೆಲ್ಲಾನು ಚಲೋ ತಂಗ ಫ್ರೈ ಮಾಡ್ಕೊಳ್ಬೇಕ್ರಿ. ಇದೇನು ಜಾಸ್ತಿ ಪೂರ ನಾವು ದೋಸೆಗೆಲ್ಲ ಆಲೂಗಡ್ಡೆ ಪಲ್ಯ ಮಾಡ್ತೇವಲ್ರಿ, ಆ ರೀತಿ ಏನು ಪೂರ ಬೇಯಿಸ್ಬೇಕಂತಿಲ್ಲ ರೀ. ಸ್ವಲ್ಪ ಬೆಂದ್ರೆ ಸಾಕು. ಈಗ ಇದನ್ನು ನೋಡ್ರಿ, ಒಂದು ಎರಡು ನಿಮಿಷ ಹಂಗೆ ಬಿಡಾತನೆ, ಮುಚ್ಚೆಲ್ಲ ಇಡಬೇಡ್ರಿ, ಹಂಗನ ಬೇಯಿಸ್ಕೊಳ್ಬೇಕಾಗ್ತೈತಿ. ಈಗ ನೋಡ್ರಿ, ಒಂದು ಎರಡು ನಿಮಿಷ ಆದಮೇಲೆ ಇದು ಮಸ್ತಾಗಿ ಬೆಂದೈತಿ. ಇಷ್ಟು ಆಲೂಗಡ್ಡೆ ಬೆಂದ್ರೆ ಸಾಕ್ರಿ. ಸ್ವಲ್ಪ ಲೈಟಾಗಿ ಕ್ರಂಚಿ ಇರ್ಬೇಕ್ರಿ, ಅಷ್ಟು ಬೇಯಿಸ್ಕೊಳ್ಬೇಕ್ರಿ. ಈ ಗ್ಯಾಸ್ ಫ್ಲೇಮ್ನ ಆಫ್ ಮಾಡಿ ತಣ್ಣಗಾಗಕ್ಕೆ ಬಿಟ್ಟೇನ್ರಿ. ಇಲ್ಲೇ ಒಂದು ಕಾಲು ಕಪ್ ಆಗುವಷ್ಟು ಶೇಂಗಾನ ಹುರಿದ್ಬಿಟ್ಟು ತೊಗೊಂಡನ್ರಿ. ಅಂದ್ರೆ ಒಂದು ನಾಲ್ಕು ಟೇಬಲ್ ಸ್ಪೂನ್ ಆಗುವಷ್ಟು ಶೇಂಗಾನ ಒಂದು ಕಲ್ಲೊಳಗೆ ಹಾಕಿಬಿಟ್ಟು ಇನ್ನು ಈ ರೀತಿಯಾಗಿ ನಾನು ಲೈಟಾಗಿ ಕುಟ್ಕೊಳತ್ತೇನೆ ರೀ. ನೀವು ಬೇಕಿದ್ರೆ ಸಿಪ್ಪಿ ಸಮೇತನೂ ಹಂಗೆ ಹಾಕ್ಕೊಳ್ಬೋದು ರೀ. ನಾನು ಇಲ್ಲೇ ಸಿಪ್ಪಿನ ತಕ್ಕೊಳತ್ತೇನೆ. ಈಗೆಲ್ಲ ಸಿಪ್ಪಿ ತೆಗೆದ್ಮೇಲೆ ಇದನ್ನು ಸ್ವಲ್ಪ ದಪ್ಪ ದಪ್ಪಾಗಿ ಕುಟ್ಕೊಳ್ಬೇಕ್ರಿ, ಅಂದ್ರೆ ತರಿ ತರಿಯಾಗಿ. ಭಾಳ ಅಂದ್ರೆ ಭಾಳ ಟೇಸ್ಟಿ ಆಗ್ತೈತೆ ರೀ. ಒಂದು ಸಲ ನೀವು ಇದು ಮಾಡಿದ್ರೆ ಸಾಕ್ರಿ. ಒಂದೇ ಥರ ಆಲೂಗಡ್ಡೆ ತಿಂದು ಬೇಜಾರಾಗಿರ್ತೈತೆ ರೀ, ಪಲ್ಯ ಸಾಂಬಾರು ಅದು ತಿಂದು ಈ ರೀತಿಯಾಗಿ ಒಂದು ಸಲ ಮಾಡಿದ್ರೆ ಸಾಕ್ರಿ, ಮಸ್ತ್ ಅನ್ನಿಸ್ತೈತಿ ಟೇಸ್ಟ್. ಈಗ ನೋಡಿರಿ, ಇದನ್ನು ಕುಟ್ಟಿ ಆದಮೇಲೆ ಇದಕ್ಕೆ ನಾನು ಫ್ರೈ ಮಾಡಿಟ್ಟಿರೋಂಥ ಆಲೂಗಡ್ಡೆನ ಸೇರಿಸ್ಕೊಳತ್ತೇನೆ ರೀ. ನೀವೇನಾರು ಮಿಕ್ಸಿ ಒಳಗೆ ಮಾಡ್ಕೊತನಂದ್ರೆ ಅದನ್ನು ಕೂಡ ಮಾಡ್ಕೊಳ್ಬೋದು ರೀ. ತರಿ ತರಿಯಾಗಿ ರುಬ್ಕೊಳ್ಬೇಕಾಗ್ತೈತೆ ರೀ ಪಲ್ಸ್ ಮೋಡೊಳಗನ. ಈಗ ನೋಡಿರಿ, ಇದನ್ನು ಲೈಟಾಗಿ ನಾವು ಜಜ್ಕೊಳ್ಬೇಕಾಗ್ತೈತೆ ರೀ. ಪೂರ್ತಿ ಎಲ್ಲ ಸ್ಮ್ಯಾಶ್ ಮಾಡಿದ್ರೆ ಅದು ಅಷ್ಟು ಟೇಸ್ಟ್ ಬರೋಂಗಿಲ್ಲ ರೀ. ಈ ರೀತಿಯಾಗಿ ಸ್ವಲ್ಪ ಅರ್ಧ ಪೇಸ್ಟ್ ಆಗ್ಬೇಕ್ರಿ, ಅರ್ಧ ಹಂಗೆ ಅಲ್ಲೆಲ್ಲ ಆಲೂಗಡ್ಡೆ ಸಿಗ್ತಿರ್ಬೇಕ್ರಿ, ಮಸ್ತ್ ಆಗ್ತೈತಿ.
ಯಾರೆಲ್ಲ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡಲ್ಲ ನೋಡತ್ರಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಕೊಟ್ಬಿಟ್ಟು ಸಪೋರ್ಟ್ ಮಾಡಿರಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ ಜೊತೆ ಆದಷ್ಟು ಎಲ್ಲ ವಿಡಿಯೋವನ್ನು ಶೇರ್ ಮಾಡಿಕೊಡ್ರಿ. ಈ ಮುಖಾಂತರ ನೀವು ಇನ್ನೂ ಹೆಚ್ಚಿಗೆ ಸಪೋರ್ಟ್ ಮಾಡಿರಿ ಅಂತ ಕೇಳ್ತೀನಿ. ಈಗ ನೋಡಿರಿ, ಇದನ್ನು ಈ ರೀತಿಯಾಗಿ ಎಲ್ಲನೂ ಒಂದು ಸಲ ಕುಟ್ಟಿದ ಮೇಲೆ ಉಪ್ಪನ್ನ ಟೇಸ್ಟ್ ಮಾಡಿಕೊಡ್ರಿ. ಉಪ್ಪು ಏನಾರು ಕಡಿಮೆ ಇತ್ತಂದ್ರೆ ಸೇರಿಸ್ಕೊಳ್ಬೋದು ರೀ. ಭಾಳ ಅಂದ್ರೆ ಭಾಳ ಸಿಂಪಲ್ ರೆಸಿಪಿ ರೀ. ಭಾಳ ಏನು ಜಾಸ್ತಿ ಟೈಮ್ ತೊಗೊಳಂಗಿಲ್ಲ, ಫಟ್ ಅಂತ ಈಸಿಯಾಗಿ ರೆಡಿ ಆಗ್ತೈತಿ. ಮನೆಯೊಳಗೆ ಯಾವುದು ತರಕಾರಿ ಇಲ್ಲ ಅಂದಾಗ ಆಲೂಗಡ್ಡೆ ಅಂತೂ ಈಸಿಯಾಗಿನೇ ಸಿಗ್ತೈತೆ ರೀ. ಒಂದ್ಸಲ ಈ ರೆಸಿಪಿನ ಟ್ರೈ ಮಾಡಿರಿ, ಭಾಳ ಅಂದ್ರೆ ಭಾಳ ಮಸ್ತ್ ಆಗ್ತೈತಿ. ಚಪಾತಿ, ಬಿಸಿ ಬಿಸಿ ರೊಟ್ಟಿಗೆ, ಬಿಸಿ ಅನ್ನಕ್ಕಂತೂ ಸೂಪರಾಗಿರ್ತೈತೆ ರೀ. ನೀವು ಖಂಡಿತವಾಗ್ಲೂ ಈ ವಿಡಿಯೋ ನೋಡಿಬಿಟ್ಟು ಒಂದ್ಸಲ ಈ ರೆಸಿಪಿನ ಟ್ರೈ ಮಾಡಿರಿ. ಈ ಆಲೂಗಡ್ಡೆ ಚಟ್ನಿ ನಿಮಗೂ ಕೂಡ ಇಷ್ಟ ಆಗೈತೆ ಅಂತ ತಿಳ್ಕೊತೀನಿ ರೀ. ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡಿರಿ. ಮತ್ತೆ ಸಿಗ್ತೀನಿ ಅಂತ ನೆಕ್ಸ್ಟ್ ವಿಡಿಯೋ ಒಳಗೆ. ಅಲ್ಲಿವರೆಗೂ ಎಲ್ಲರಿಗೂ thank you so much for watching.